ಇವತ್ತು ಅಗ್ರಹಾರ ಬಡಾವಣೆಯಲ್ಲಿ ಸರ್ಕಾರಿ ಪ್ರೌಢಶಾಲೆ ಮತ್ತು ಮಾದರಿ ಶಾಲೆಯಲ್ಲಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ ನೀವು. ಏನು ಸರ್ ವಿಶೇಷ ಇವತ್ತು?
ಈ ದಿನ ಇದು ಡ್ರಗ್ಸ್ ಅವೇರ್ನೆಸ್ ಬಗ್ಗೆ ಇವತ್ತು ಮಾದಕ ವಸ್ತು ನಿಷೇಧ ದಿನ ಅಂತ ಈ ದಿನ ಆಚರಣೆ ಮಾಡ್ತಾ ಇದ್ದೀವಿ. ಈ ಮಕ್ಕಳಲ್ಲಿ ಮಾದಕ ದ್ರವ್ಯ ಬಗ್ಗೆ ಅರಿವು ಮೂಡಿಸೋ ಬಗ್ಗೆ, ಅದನ್ನು ಯಾರೂ ಸೇವನೆ ಮಾಡಬಾರ್ದು, ಅದ್ರ ಬಗ್ಗೆ ನಾವು ಸ್ಪೀಚ್ ಮಾಡೋಣ ಅಂತ ಸರ್ಕಾರಿ ಶಾಲೆಗೆ ಬಂದಿದ್ದೀವಿ.
ಬೆಳಗಿಂದ ಏನೇ ಮಾಡಿದ್ದೀರಾ ಸರ್?
ಬೆಳಗ್ಗೆ ಮಕ್ಕಳಿಗೆ ಡ್ರಗ್ಸ್ ಅವೇರ್ನೆಸ್ ಬಗ್ಗೆ, ಯಾವುದೇ ಡ್ರಗ್ಸ್ ಆಗಲಿ ಸೇವನೆ ಮಾಡಬಾರ್ದು, ಒಳ್ಳೆ ವಿದ್ಯಾವಂತರಾಗಿ ಇರಬೇಕು, ಅದ್ರ ಬಗ್ಗೆ ಅವೇರ್ನೆಸ್ ಕೊಟ್ಟಿದ್ದೀವಿ. ಮತ್ತು ಹೆಣ್ಮಕ್ಳಿಗೆ ತಮ್ಮ 18 ವರ್ಷದ ತನಕ ಯಾವುದೇ ಕೆಟ್ಟ ಕೆಲಸಗಳು ಮಾಡಬಾರ್ದು, ಮದುವೆಗೆ ಆಗೋದು, ಇದ್ರ ಬಗ್ಗೆ ಎಲ್ಲ ನಾವು ಸ್ಪೀಚ್ ಮಾಡಿದ್ದೀವಿ.
ಇದೇ ರೀತಿ ಬೇರೆ ಸ್ಕೂಲ್ ಎಲ್ಲೆಲ್ಲಿ ಮಾಡಿದ್ದೀರಾ ಇವತ್ತು?
ಇವತ್ತು ನಮ್ಮಲ್ಲಿ ಇರೋ ಎಲ್ಲ ಸ್ಕೂಲ್ಗಳಲ್ಲೂ ಅವೇರ್ನೆಸ್ ಬಗ್ಗೆ ಪ್ರತಿಯೊಬ್ಬರು ಸಬ್ ಇನ್ಸ್ಪೆಕ್ಟರ್ಗಳು ಹೋಗಿ ಎಲ್ಲ ಸ್ಕೂಲ್ಗಳಲ್ಲೂ ಅವೇರ್ನೆಸ್ ಬಗ್ಗೆ ಮಕ್ಕಳಿಗೆ ಜಾಗೃತಿ ಮೂಡಿಸಿದ್ವಿ.
ಇವತ್ತೊಂದು ದಿವಸ ಮಾಡ್ತೀರಾ, ಇದು ಕಂಟಿನ್ಯೂ ಹೆಂಗೆ ಮಾಡ್ತಾ ಇರ್ತಾರೆ?
ಇವತ್ತು ಒಂದಿನ ನಾವು ಎವ್ರಿ 2 ಮಂತ್ಸು 3 ಮಂತ್ಸಿಗೆ ಒಂದ್ಸತಿ ಸ್ಕೂಲ್ಗಳಿಗೆ ಹೋಗಿ ಆ ಮಕ್ಕಳ ಬಗ್ಗೆ ಇದ್ರ ಬಗ್ಗೆ ನಾವು ಅರಿವು ಮೂಡಿಸ್ತಾ ಇದ್ದೀವಿ.
ಅರಿವು ಮೂಡ್ತಾ ಇದ್ದೀರಾ. ತಮ್ಮ ಹೆಸರು ಸರ್?
ನನ್ನ ಹೆಸರು ಪ್ರಭಾಕರ್ ಅಂತ, ಸಬ್ ಇನ್ಸ್ಪೆಕ್ಟರ್, ಸಂಪಿಗೆಹಳ್ಳಿ ಪೊಲೀಸ್.
ಹಾಂ, ಯಾವ ಸ್ಟೇಷನ್ ಸರ್?